ಒಂದು ಬಾಳೆ ಹೂವಲ್ಲಿ ನಾನೀಗ ಆಲ್ರೆಡಿ 2 ರೆಸಿಪಿ ಮಾಡಿದೀನಿ. ಒಂದು ಬಂದು ಬಾಳೆ ಹೂವಿಂದು ಈ ನೋಡಕ್ಕೆ ಇಷ್ಟು ಕಾಣ್ತಿದೆ, ಬಟ್ ರುಬ್ಬಿದ್ರೆ ಸ್ವಲ್ಪ ಕಮ್ಮಿ ಆಗತ್ತೆ, ಹಾಗಾಗಿ ಇಷ್ಟು ಹಾಕ್ಬಿಡ್ತೀನಿ. ಇದು ಇವಾಗ ಹೆಚ್ಚುತ್ತಾ ಇರೋದು ಬಿಟ್ರೆ ಇನ್ನೊಂದು ಅರ್ಧ ದಳ ಇದೆ. ಸೊ ಪ್ರೀವಿಯಸ್ ವಿಡಿಯೋ ಚೆಕ್ ಮಾಡಿ, ನಾನು 5 ದಳ ತಗೊಂಡಿದ್ದೆ ದೊಡ್ಡ ದೊಡ್ಡದು. ಅದ್ರಲ್ಲಿ 2 ದಳನ ಇದಕ್ಕೆ ಯೂಸ್ ಮಾಡಿದೆ ರೈಸ್ಗೆ. ಇವಾಗ ಇನ್ನ 3 ದಳನ ದೋಸೆಗೆ ಯೂಸ್ ಮಾಡ್ತಾ ಇದೀನಿ ಆಯ್ತಾ. ಇನ್ನೊಂಚೂರು ನೀರಾಗಿ ಚೆನ್ನಾಗಿ ರುಬ್ಕೊಳ್ಳೋಣ. ಸ್ನೇಹಿತರೆ, ಪಾತ್ರೆಗಳೆಲ್ಲ ತೊಳೆದಾಯ್ತು. ಈ ಪಾತ್ರೆಗೆ ಅನ್ನ ಮಾಡ್ಕೊಂಡಿದ್ನಲ್ಲ, ಸೊ ಪ್ರೀವಿಯಸ್ ವಿಡಿಯೋ ನೋಡಿರ್ಬೋದು ನೀವು, ಬಾಳೆ ಹೂವನ್ನ ಉಪಯೋಗಿಸ್ಬಿಟ್ಟು ರೈಸ್ ಮಾಡಿದ್ದೆ. ಸೊ ಅದನ್ನ ಚೆಕ್ ಮಾಡಿ ತುಂಬಾ ಚೆನ್ನಾಗಿತ್ತು. ಸೊ ಇಲ್ಲಿ ಇನ್ನ ಬಾಳೆ ಹೂ ಇದೆ ಅಲ್ವಾ, ಒಂದು ಬಾಳೆ ಹೂವಲ್ಲಿ ನಾನೀಗ ಆಲ್ರೆಡಿ 2 ರೆಸಿಪಿ ಮಾಡಿದೀನಿ. ಒಂದು ಬಂದು ಬಾಳೆ ಹೂವಿಂದು ಈ ದಳ ಅಲ್ಲ, ಬಟ್ ಇದ್ರೊಳಗಡೆ ಇರೋ ಹೂವಿಂದು ಏನು ದಾಲ್ ಮಾಡಿದೀನಿ. ಸೊ ಅದು ಚೆಕ್ ಮಾಡಿ. ಅದಾದ್ಮೇಲೆ ಇವಾಗ ರೈಸ್ ಮಾಡಿದ್ದೆ ಇವತ್ತು. ಸೊ ಆ ವಿಡಿಯೋ ಚೆಕ್ ಮಾಡಿ. ಇದು ಮೂರನೇ ರೆಸಿಪಿ, ದೋಸೆಗೆ ಈ ಒಂದು ಹೂವಿನ ದಳಗಳನ್ನ ಬಳಸ್ತೀನಿ. ಇದೇ ಪಾತ್ರೆಯಲ್ಲಿ ಅನ್ನ ಮಾಡಿದ್ದೆ. ಸೊ ನೋಡಿ, ಇನ್ನಿಷ್ಟು ಮಿಕ್ಕಿದೆ ಅಷ್ಟು 2 ಸತಿ ಹಾಕೊಂಡು ತಿಂದೆ, ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಸೊ ಮೊಸರು ಬಜ್ಜಿ ಕೂಡ ಮಾಡ್ಕೊಂಡಿದ್ದೆ, ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ಒಂಚೂರು ಮಿಕ್ಕಿದೆ ಮೊಸರು ಬಜ್ಜಿ. ಸೊ ಈಗ ನಾನು ಈ ಒಂದು ನೀರ್ಗೆ ಇದನ್ನ ಹೆಚ್ಚಿಬಿಟ್ಟು ಕಟ್ ಮಾಡಿ ಹಾಕ್ತೀನಿ. ಸೊ ಇಲ್ಲಿ ನಾನು ಅಕ್ಕಿ ನೆನೆಸಿ ಇಟ್ಕೊಂಡಿದ್ದೀನಿ, ಮಧ್ಯಾಹ್ನ ನೆನೆಸಿದ್ದು ಆಯ್ತಾ. ಇವಾಗ ಇದು ಉದ್ದಿನ ಬೇಳೆ ಕೂಡ ಚೆನ್ನಾಗಿ ನೆಂದಿದೆ, ಸುಮಾರು ಹೊತ್ತು ನೆಂದಿದೆ. ಸೊ ಮ್ಯಾಕ್ಸಿಮಮ್ ಒಂದು ನೀವು 4 ಅವರ್ಸ್ ನೆನ್ಸ್ಕೋಬಹುದು, 3-4 ಅವರ್ಸ್. ಬಟ್ ಇದು ನಾನಿವಾಗ ನೆನೆಸಿ ಸುಮಾರು ಒಂದು 8 ಅವರ್ಸ್ ಆಯ್ತು. ಸೊ ಇವಾಗ ನೆನೆಸ್ತೀನಿ, I mean ರುಬ್ಬುತ್ತೀನಿ. ಫಸ್ಟ್ ಇದನ್ನ ಹೆಚ್ಚಿ ಇದಕ್ಕೊಂದ್ ಸ್ವಲ್ಪ ಉಪ್ಪು ಹಾಕಿ ನೀರ್ ಜೊತೆ ಮಿಕ್ಸ್ ಮಾಡ್ಕೊಂಡ್ ಬಿಡ್ತೀನಿ. ಇಲ್ಲ I think ಏನು ಬೇಡ ಅಂತ ಅನ್ಸುತ್ತೆ, ಹಂಗೆ ಕಟ್ ಮಾಡ್ತೀನಿ, ಮತ್ತೆ ನೀರಿನ ಅಂಶ ಜಾಸ್ತಿನೇ ಆಗ್ಬಿಡುತ್ತೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಇಲ್ಲ I think ಇದಕ್ಕೆ ಹಾಕ್ತೀನ, ನೋಡೋಣ, ಕಟ್ ಮಾಡಿ ಹೇಳ್ತೀನಿ ನಿಮ್ಗೆ ಏನ್ ಮಾಡ್ತೀನಿ ಅಂತ. ಇಲ್ಲಿ ಮಿಕ್ಸಿ ಇಟ್ಕೊಳ್ತೀನಿ, ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡೆ. ಸೊ ಇಲ್ಲೆಲ್ಲ ಇರೋದ್ರಲ್ಲಿ ಸ್ವಲ್ಪ ನೀಟಾಗಿ ಪಾತ್ರೆಗಳೆಲ್ಲ ಇಟ್ಕೊಂಡಿದ್ದೀನಿ. ನಿಮ್ಗೆ ಗೊತ್ತಲ್ವಾ, ನಾನು ರೆಗ್ಯುಲರ್ ವಿಡಿಯೋಸ್ ನೋಡೋರ್ಗೆ ಗೊತ್ತಿರುತ್ತೆ. ಸೊ ಈ ಅಕ್ಕಿನ ಯಾವ್ದಾದ್ರು ಒಂದಕ್ಕೆ ಹಾಕಿಡ್ಬೇಕು, ಇಲ್ಲಾಂದ್ರೆ ಅಟ್ಲೀಸ್ಟ್ ಇಲ್ಲಿ ಕಟ್ಟಾದ್ರೂ ಇಡ್ಬೇಕು. ಇಲ್ಲಿ ಕ್ಲೀನಿಂಗ್ ಕೆಲಸ ಮಾಡೇ ಇಲ್ಲ, ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ಸೊ ಫಸ್ಟ್ ಇದನ್ನ ಮುಗಿಸ್ಕೊಳ್ಳೋಣ ಆಯ್ತಾ. ಸೊ ಫಸ್ಟ್ ಇದನ್ನ ಕಟ್ ಮಾಡ್ತೀನಿ.
ಸೊ ಆಕ್ಚುಲಿ ಇವಾಗ ರೈಸ್ಗೆ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿದ್ನಲ್ಲ, ಇದಕ್ಕೆ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ತೀನಿ, ಯಾಕಂದ್ರೆ ಇದು ರುಬ್ಬುವಂಥದ್ದಲ್ವಾ, ಹಾಗಾಗಿ ನಾನು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ತರ ಮಾಡಿ ಸ್ವಲ್ಪ ಹಿಂಗೆ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಳ್ತೀನಿ ಬೇಗ ಬೇಗ. ಇದು ಹೂ ಸ್ವಲ್ಪ ಬಲ್ತಿದೆ ಆಕ್ಚುಲಿ. ನಾನು ಇವಾಗ ರೈಸಿಗೆ ಮಾಡಿದ್ನಲ್ಲ, ಅದಕ್ಕೆ ಇದು ಹಾಕಿದ್ನಲ್ಲ, ಚಿಕ್ಕ ಚಿಕ್ಕದಾಗಿ ಹಾಕಿದ್ನಲ್ಲ, ಏನದು ಅಗ್ಗಿಯುವಾಗ ಚೆನ್ನಾಗಿ ಅಗ್ದು ನಾರಿನಂಶ, ಈ ನುಗ್ಗೆಕಾಯಿ ತಿಂದ್ರೆ ನಾರ್ ನಾವು ಬಿಸಾಡ್ತೀವಲ್ಲ, ಆ ಟೈಪ್ ಒಂದ್ ಸ್ವಲ್ಪ ನಾರಿನಂಶ ನಾನು ತೆಗ್ದೆ, ಯಾಕಂದ್ರೆ ತುಂಬಾ ಬಲ್ತಿದೆ, ಬಟ್ ಒಳ್ಳೇದು. ಈಗ ದೋಸೆ ಹೇಗಾಗುತ್ತೆ ನೋಡೋಣ. ರೈಸ್ ಮಾತ್ರ ಅದ್ಭುತವಾಗಿತ್ತು, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಇದ್ರದ್ದು ರಸ ಎಲ್ಲ ನಾವು ಜಗ್ದು ತಿಂತೀವಲ್ವಾ, ಸೊ ಬೋನ್ಸ್ಗೆಲ್ಲ ತುಂಬಾ ಒಳ್ಳೇದು. ಸೊ ನೋಡಿ, ನೀಟಾಗಿ ಈ ತರ ಸ್ವಲ್ಪ ಸೈಡ್ಗೆ ಇಟ್ಕೊಂಡು ಕಟ್ ಮಾಡಿದ್ರೆ ಆಗುತ್ತೆ, ಇಲ್ಲಾಂದ್ರೆ ಆಗಲ್ಲ. ಇದು ಮೊದ್ಲೇ ಶಾರ್ಪ್ ಬೇರೆ ಇಲ್ಲ ನಂದು ಚಾಕು, ಶಾರ್ಪ್ ಇದ್ರೆ ನೀವು ಬೇಗ ಕಟ್ ಮಾಡ್ಕೊಳ್ಬೋದು. ಸೊ ಇದು ನೋಡಿ ಆಗೋಯ್ತು, ಇನ್ನೊಂದ್ ಸ್ವಲ್ಪ ಇದೆ. ಈ ತರ ಇದ್ರೆ ತೆಗೆದ್ಬಿಡಿ ಆಯ್ತಾ. ನೋಡಿ, ಈ ತರ ತುಂಬಾ ಕಪ್ಪಗಿದ್ರೆ ಬೇಡ. ಇದೆಲ್ಲ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಒಂದ್ ಸ್ವಲ್ಪ ಇದೆ, ತುಂಬಾ ಚೆನ್ನಾಗಿದೆ ಮಾತ್ರ. ನಾಳೆ ಎಲ್ಲ ಬರೀ ದೋಸೆನೇ ಆಗ್ಬಿಡತ್ತೆ. ದೋಸೆಗೆ ಏನ್ ಮಾಡ್ಕೋತೀನಿ ನೋಡೋಣ, ಶೇರ್ ಮಾಡ್ತೀನಿ ನಿಮ್ ಜೊತೆ ಏನ್ ಮಾಡ್ತೀನಿ ಅಂತ. ಇಷ್ಟನ್ನು ದೋಸೆಗೆ ಹಾಕ್ತೀನಿ. ರುಬ್ಬಿದ್ರೆ ಒಂದಷ್ಟು ಆಗುತ್ತೆ ಚಟ್ನಿ, ನೋಡಕ್ ಇಷ್ಟು ಕಾಣ್ತಿದೆ, ಬಟ್ ರುಬ್ಬಿದ್ರೆ ಸ್ವಲ್ಪ ಕಮ್ಮಿ ಆಗತ್ತೆ, ಹಾಗಾಗಿ ಇಷ್ಟು ಹಾಕ್ಬಿಡ್ತೀನಿ. ಇದು ಇವಾಗ ಹೆಚ್ಚುತ್ತಾ ಇರೋದ್ ಬಿಟ್ರೆ ಇನ್ನೊಂದ್ ಅರ್ಧ ದಳ ಇದೆ. ಸೊ ಪ್ರೀವಿಯಸ್ ವಿಡಿಯೋ ಚೆಕ್ ಮಾಡಿ, ನಾನು 5 ದಳ ತಗೊಂಡಿದ್ದೆ ದೊಡ್ಡ ದೊಡ್ಡದು. ಅದ್ರಲ್ಲಿ 2 ದಳನ ಇದಕ್ಕೆ ಯೂಸ್ ಮಾಡಿದೆ ರೈಸ್ಗೆ. ಇವಾಗ ಇನ್ನ 3 ದಳನ ದೋಸೆಗೆ ಯೂಸ್ ಮಾಡ್ತಾ ಇದೀನಿ.
ಅಷ್ಟೇ, ಇದೊಂದು ಅರ್ಧ ಇದೆ. ಅಂದ್ರೆ ದೊಡ್ಡ ದೊಡ್ಡದಿತ್ತಾಯ್ತು, ಅದನ್ನ ನಾನು ಕಟ್ ಮಾಡಿ ಡಬಲ್ ಡಬಲ್ ಮಾಡಿಟ್ಟಿದ್ದೆ ಒಂದನ್ನ. 10 ಆಗಿತ್ತಲ್ವಾ, ಇವಾಗ 5 ದಳ ಅಂದ್ರೆ ಡಬಲ್ ಮಾಡಿದ್ರೆ 10 ಆಗತ್ತೆ. 10ರಲ್ಲಿ ಇವಾಗ 3 ದಳ ಅಂದ್ರೆ 6, 6 ಇವಾಗ ಹೆಚ್ಚಿದ್ ನಾನು. 6 ಪೀಸ್ ಹೆಚ್ಚಿದ್ದಾಯ್ತಾ. ಸೊ ನೋಡಿ ಈ ತರ ಆಯ್ತು. ಇವಾಗ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದ್ದಾಯ್ತು ನೋಡಿ. ಈಗ ಇದನ್ನ ನೀರ್ಗೇನ್ ಹಾಕಲ್ಲ, ತುಂಬಾ ನೀರಿನ ಅಂಶ ಆಗ್ಬಿಡುತ್ತೆ. ನೀರ್ಗೆ ಹಾಕೋಣ ಅನ್ಕೊಂಡು ಇಟ್ಕೊಂಡೆ, ಬಟ್ ಏನ್ ಬೇಡ. ಇದನ್ನ ನಾನು ಮಿಕ್ಸಿಗೆ ಹಾಕೊಳ್ತೀನಿ. ಅದಕ್ಕೆ ಮುಂಚೆ ಫಸ್ಟ್ ಅಕ್ಕಿ ಉದ್ದಿನ ಬೇಳೆ ಕೂಡ ರುಬ್ಬೋಣ. I think ಉದ್ದಿನ ಬೇಳೆ ಜೊತೆಗೆ ಇದು ಹಾಕೋದಾ ಏನ್ ಮಾಡೋದು ನೋಡ್ತೀನಿ ನಾನು. ಫಸ್ಟ್ ಉದ್ದಿನ ಬೇಳೆ ರುಬ್ಕೊಳ್ಳೋಣ. ಸೊ ಜಾರ್ ಒಂದ್ಸತಿ ತೊಳ್ಕೊಳ್ತೀನಿ, ತುಂಬಾ ದಿವಸ ಆಯ್ತು ಯೂಸ್ ಮಾಡಿ ಜಾರು. ಎಸ್, ಜಾರು. ಈ ಜಾರ್ಗೆ ಫಸ್ಟ್ ನಾನಿವಾಗ ಉದ್ದಿನ ಬೇಳೆ ಹಾಕೊಳ್ತೀನಿ. ಇಲ್ಲಾಂದ್ರೆ ಅಕ್ಕಿನೇ ಹಾಕೊಂಬೇಡ ಫಸ್ಟು. ಅಕ್ಕಿ ಇದಾಯ್ತು ಇದ್ರಲ್ಲಿ ನೋಡಿ, ಅಕ್ಕಿ ಇದೆ, ಉದ್ದಿನ ಬೇಳೆ ಇಷ್ಟು ಇದು ಅಕ್ಕಿ ಹಾಕೊಳ್ತೀನಿ. ಸೊ ನೋಡಿ ಸ್ನೇಹಿತರೆ, ಈ ತರ ಆಗಿದೆ. ಇದು ಕಪ್ಪಗಾಗುತ್ತೆ ಆಯ್ತಾ, ಬಿಟ್ರೆ ಕಪ್ಪಗಾಗುತ್ತೆ. ಇದು ಚೆನ್ನಾಗಿದೆ, ಕಪ್ಪು ಕಾಣ್ತಿದಲ್ಲ, ಬಟ್ ಅಂತ ಏನು ಹಾಳಾಗಿಲ್ಲ, ಚೆನ್ನಾಗೇ ಇದೆ. ತೀರಾ ಒಂಥರ ಆಗಿದ್ರೆ ಅಷ್ಟೇ ಬಿಸಾಕ್ಬೇಕು. ನೋಡಿ ಇದು ತುಂಬಾ ಒಂಥರ ಆಗಿದೆ, ಬಿಸಾಕಿದ್ದೀನಿ. ಇದೆಲ್ಲ ಚೆನ್ನಾಗಿದೆ ಆಯ್ತಾ. ಸೊ ಇವಾಗ ನಾ ಅದೇ ಯೋಚನೆ ಮಾಡ್ತಾ ಇದೀನಿ, ಎರಡು ಇವೆಲ್ಲ ಒಟ್ಟಿಗೆ ರುಬ್ಬಿದ್ರೆ ಇದು ನೈಸ್ ಆಗುತ್ತಾ ಇಲ್ವಾ ಗೊತ್ತಿಲ್ಲ, ಟ್ರೈ ಮಾಡ್ಬೇಕು ಆಯ್ತಾ. ಇವಾಗ ಅಕ್ಕಿ ಹಾಕೊಳ್ತೀನಿ ಫಸ್ಟ್ಗೆ. ಇದು ಬಾಯ್ಲ್ಡ್ ರೈಸ್ ಆಯ್ತಾ. ಈಗ ನೋಡೋಣ, ಇದನ್ನು ಕೂಡ ಒಂದ್ ಸ್ವಲ್ಪ ಹಾಕ್ತೀನಿ, ಇಲ್ಲ ಬೇಡವಾ ಅಂತ. I think ಬೇಡ, ಫಸ್ಟ್ ಅಕ್ಕಿ, ಬರೀ ಅಕ್ಕಿನ ರುಬ್ಕೊಳ್ತೀನಿ ಸುಮ್ಮನೆ. ಆಮೇಲೆ ಈ ಅಕ್ಕಿ ನುಣ್ಣಗೆ ಆಗ್ಲಿಲ್ಲ ಅಂದ್ರೆ ಕಷ್ಟ, ನಾರ್ ಬೇರೆ ಇದೆ ಇದ್ರ ತುಂಬಾ. ನಾನು ಫಸ್ಟ್ ಟೈಮ್ ಇದು ಟ್ರೈ ಮಾಡ್ತಾ ಇರೋದು ಈ ರೆಸಿಪಿ ಆಯ್ತಾ, ಅದಕ್ಕೋಸ್ಕರ.
ನಾನು ಬಾಳೆ ಹೂವಿಂದ ಡಿಫ್ರೆಂಟ್ ಆಗಿ ಏನಾದ್ರೂ ಮಾಡೋಣ ಅಂತ ಯೂಟ್ಯೂಬ್ ಅಲ್ಲಿ ಚೆಕ್ ಮಾಡ್ತಾ ಇದ್ದೆ. ಆಗ ಈ ರೆಸಿಪಿ ಸಿಕ್ತು. ಬಟ್ ಅವರು ಉದ್ದಿನಬೇಳೆ ಯೂಸ್ ಮಾಡಿರ್ಲಿಲ್ಲ, ಒಬ್ರು ಯೂಸ್ ಮಾಡಿರ್ಲಿಲ್ಲ ಆಯ್ತಾ, ಇನ್ನೊಬ್ರು ಯೂಸ್ ಮಾಡಿದ್ರು. ಸೊ ನಾನು ಉದ್ದಿನಬೇಳೆ ಯೂಸ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಅಕ್ಕಿನ ಎಲ್ಲ ಹಾಕೊಂಡು ರುಬ್ಕೊಳ್ಳೋಣ. ಎಲ್ಲ ತೊಳೆದು ಹಾಕೊಳ್ತೀನಿ. ಸ್ನೇಹಿತರೆ, ಇಲ್ಲಿ ನಾನು ಜೀರಿಗೆ ನೀರೇ ಬಳಸ್ತಾ ಇದ್ದೀನಿ. ಅದು ಜೀರಿಗೆ ಕಾಣ್ತಾ ಇರೋದು, ಯಾಕಂದ್ರೆ ಇಲ್ಲಿ ಜೀರಾ ವಾಟರ್ ಕುಡಿಯೋ ನೀರಿನ ಸ್ವಲ್ಪ ಇತ್ತು, ಇದು ಬಿಸಿ ಮಾಡಿ ಇಟ್ಟಿದ್ದೀನಿ ನೀರು, ಅದಕ್ಕೆ ಜೀರಿಗೆ ಹಾಕಿಲ್ಲ ಇನ್ನ. ಸೊ ಜೀರಾ ವಾಟರ್ ಇತ್ತಲ್ಲ ಅಂತ ಹಾಕೊಳ್ತಾ ಇದೀನಿ. ಇದು ಜೀರಿಗೆ ಆಯ್ತಾ, ಇದು ಇದೇನೋ ಗೊತ್ತಿಲ್ಲಲ್ಲ, ಜೀರಿಗೆನೆ, ಜೀರಿಗೆನೆ, ಅದೇನ್ ಬೇಡ. ಇವತ್ತು ಇದು ಇನ್ನೊಂದು ಜೀರಿಗೆ ಹೋಯ್ತು ಬಿಡಿ. ಸೊ ಇದಿಷ್ಟು ಇವಾಗ ರುಬ್ಕೊಳ್ತೀನಿ. ತುಂಬಾ ನೀರಾಯ್ತು ಏನೋ, ಸ್ವಲ್ಪ ತೆಗಿಯೋಣ, ಮತ್ತೆ ಬೇಕಾದ್ರೆ ಹಾಕೊಳ್ಬೋದು. ಸೊ ಇದನ್ನ ರುಬ್ತೀನಿ ಇವಾಗ ಚೆನ್ನಾಗಿ. ಸ್ನೇಹಿತರೆ, ಅಕ್ಕಿ ಚೆನ್ನಾಗಿ ರುಬ್ದೆ, ಎಷ್ಟಾಗುತ್ತೋ ಅಷ್ಟು ರುಬ್ಬಿದ್ದೀನಿ. ಇನ್ನೂ ಚೆನ್ನಾಗಿ ರುಬ್ಬೋದು, ಬಟ್ ಸಾಕೀಗ. ಇದಕ್ಕೇನೆ ನಾನು ಇದನ್ನ ಹಾಕೋಣ ಅನ್ಕೊಳ್ತಾ ಇದೀನಿ. ಸ್ವಲ್ಪ ಹಾಕ್ತೀನಿ, ಸ್ವಲ್ಪ ಸ್ವಲ್ಪನೇ ಹಾಕಿ ರುಬ್ಕೊಳ್ಳೋಣ ಅಂತ. ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ, ಫಸ್ಟ್ ಟೈಮ್ ಹೇಗೆ ಮಾಡ್ತಾ ಇರೋದು. ಓಕೆ, ಒಂಚೂರು ನೀರು ಹಾಕ್ತೀನಿ, ಒಂದ್ಸಲ ರುಬ್ತೀನಿ, ನೋಡೋಣ ಸ್ನೇಹಿತರೆ. ನೋಡೋಣ, ನೋಡಿ ಈ ತರ ಆಗಿದೆ. ಸ್ವಲ್ಪ ಮಿಕ್ಸ್ ಆಗಿಲ್ಲ ಇನ್ನ, ಬಟ್ ಕಲರ್ ನೋಡಿ ಈ ತರ ಬಂದಿದೆ. ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ನುಣ್ಣಗಾಗಬೇಕು, ಇನ್ನೊಂದ್ ಸ್ವಲ್ಪ ಹಾಕ್ತೀನಿ. ಇನ್ನು ಮಿಕ್ಕಿರೋದನ್ನ ಉದ್ದಿನ ಬೇಳೆ ಜೊತೆ ರುಬ್ಕೊಳ್ತೀನಿ. ಎಷ್ಟು ಅದ್ರಲ್ಲೂ ಕೂಡ ನೀರಿನ ಅಂಶ ಇರುತ್ತಲ್ವಾ, ಸೊ ನೋಡ್ಕೊಂಡು ಹಾಕೋಣ. ಸೊ ಇದಿಷ್ಟು ಇನ್ನೊಂದ್ಸತಿ ರುಬ್ತೀನಿ. ಇದನ್ನ ಉದ್ದಿನ ಬೇಳೆ ಜೊತೆ ರುಬ್ಕೊಳ್ತೀನಿ. ಇದಿಷ್ಟು ಇದಿಷ್ಟು ಮತ್ತೆ ರುಬ್ತೀನಿ ಚೆನ್ನಾಗಿ. ಸ್ನೇಹಿತರೆ, ನೋಡೋಣ ಹೇಗಾಗಿದೆ ಅಂತ. ನೋಡಿ, ಚೆನ್ನಾಗಾಗಿದೆ. ಸ್ಪೂನ್ ಅಲ್ಲಿ ನಾವು ಇದ್ ಮಾಡಿ ನೋಡೋಣ ಏನಾದ್ರೂ ಅಂಶ ಇದೆಯಾ ಅದ್ರಲ್ಲಿ ಅಂತ. ಬಟ್ ಇನ್ನೊಂದ್ಸತಿ ರುಬ್ಲೇಬೇಕು ಇದು, ಹೇಗಾದ್ರೂ ಆಗ್ಲಿ. ನೋಡಿ ಈ ತರ ಆಗಿದೆ ತೆಂಗಿನಕಾಯಿ ಮತ್ತೆ ಬಾಳೆ ಹೂವಿನ ದಳ, ಪೆಟಲ್ಸ್. ಸಾರಿ, ತೆಂಗಿನಕಾಯಿ ಅಂತ ನಾ ನೋಡಿ, ಅಕ್ಕಿ ಅಕ್ಕಿ ತೆಂಗಿನಕಾಯಿ ಹಾಕೇ ಇಲ್ಲ ಆಯ್ತಾ. ಅಕ್ಕಿ, ಬಾಯ್ಲ್ಡ್ ರೈಸ್ ನೆನ್ಸಿರೋದು, ಮತ್ತೆ ಬಾಳೆ ಹೂವಿನ ದಳ.
ಆಯ್ತಾ? ಇನ್ನೊಂಚೂರು ನೀರಾಕಿ ಚೆನ್ನಾಗಿ ರುಬ್ಕೊಳ್ಳೋಣ. ಸ್ವಲ್ಪ ಜೀರಾ ವಾಟರು ಇನ್ನೊಂಚೂರು ತಗೊಳ್ಳೋಣ, ಸಾಕಾಗಲ್ಲ. ಚೆನ್ನಾಗಿ ರುಬ್ಬೋಣ ಇನ್ನೊಂದ್ಸತಿ. ಸ್ನೇಹಿತರೆ ನೋಡಿ, ಈ ತರ ಆಗಿದೆ, ಸಾಕನ್ಸುತ್ತೆ. ಬೇಕಾದ್ರೆ ಇನ್ನೂ ನುಣ್ಣಗೆ ಮಾಡ್ಕೋಬೋದು, ಬಟ್ ಸಾಕು ನನ್ಗೆ ಸಾಕನ್ಸುತ್ತೆ. ಸೊ ಇದಕ್ಕೆ ಹಾಕ್ತೀನಿ. ಸೊ ಇದಿರ್ಲಿ, ಇದಕ್ಕೆ ನಾವು ಉದ್ದಿನ ಬೇಳೆ ಹಾಕಿ ಆಮೇಲೆ ಕೊನೆಯಲ್ಲಿ ಬೆಳೆದು ಹಾಕ್ತೀವಲ್ಲ. ಸೊ ಇದೊಂದ್ಸತಿ ಚೆನ್ನಾಗಿ ಆಲ್ರೆಡಿ ತೊಳೆದ್ಬಿಟ್ಟೆ ನೆನ್ಸಿರೋದು, ಇನ್ನೊಂದ್ಸತಿ. ಚೆನ್ನಾಗಿ ನೆಂದಿದೆ ಉದ್ದಿನ ಬೇಳೆ. ಸೊ ಇವಾಗ ಉದ್ದಿನ ಬೇಳೆ ಎಲ್ಲ ಇದಕ್ಕೆ ಹಾಕೊಳ್ಳೋಣ. ಒಂದ್ ಸಣ್ಣ ಕಪ್ಪಲ್ಲಿ ಅರ್ಧ ಕಪ್ ಅಷ್ಟೇ ಹಾಕಿರೋದು ನಾನು. ನೋಡಿದಿರಲ್ವಾ ಅಳತೆ ಎಷ್ಟು ತಗೊಂಡಿದ್ದೀನಂತ ಆಲ್ರೆಡಿ. ಸೊ ಇದನ್ನ ನಾನು ಹಾಕೊಳ್ತೀನಿ ಆಯ್ತಾ, ಇದು ಹಾಕೊಂಡು ಮತ್ತೆ ತೋರಿಸ್ತೀನಿ. ಇದಕ್ಕೆ ಉದ್ದಿನ ಬೇಳೆಗೆ ಸ್ವಲ್ಪ ನೀರ್ ಹಾಕಿ ರುಬ್ಕೊಳ್ತೀನಿ, ಆಮೇಲೆ ಇದನ್ನ ಆಡ್ ಮಾಡ್ತೀನಿ ಹೂವನ್ನ. ಸ್ನೇಹಿತರೆ, ಇವಾಗ ಇದು ಉದ್ದಿನ ಬೇಳೆ ಸ್ವಲ್ಪ ಆಲ್ಮೋಸ್ಟ್ ರುಬ್ಬಿದ್ದೀನಿ. ಇದ್ರಲ್ಲಿ ಇದೆಲ್ಲ ಬೆಳೆದು ಮತ್ತೆ ಹಾಕಿದ್ದೀನಿ. ಈಗ ಇದಕ್ಕೆ ಹೂವು ಹಾಕ್ತಾ ಇದ್ದೀನಿ, ಮಿಕ್ಕಿರುವಂತ ಬಾಳೆ ಹೂವಿನ ದಳಗಳು ಅಷ್ಟೇ, ಮುಗೀತು. ಸೊ ಇದಕ್ಕೆ ಒಂಚೂರು ನೀರು ಹಾಕ್ತೀನಿ, ಚೆನ್ನಾಗಿ ಇದನ್ನ ರುಬ್ತೀನಿ ಮತ್ತೆ. ಸ್ನೇಹಿತರೆ, ಇದು ಅಕ್ಕಿ ರುಬ್ಬಿದ್ನಲ್ಲ, ಅದಕ್ಕಿಂತ ಇದು ಸ್ವಲ್ಪ ಇನ್ನು ಸಾಫ್ಟ್ ಇದೆ, ಯಾಕಂದ್ರೆ ಉದ್ದಿನ ಬೇಳೆ ಅಲ್ವಾ, ಹಾಗಾಗಿ ನೋಡಿ ಚೆನ್ನಾಗಾಯ್ತು. ಇವಾಗ ಸಾಕಿಷ್ಟ ಆದ್ರೆ ಬೇಕಾದ್ರೆ ಇನ್ನೊಂದ್ ಸ್ವಲ್ಪ ನೋಡಿ, ನಾರಿನ ಅಂಶ ಇಲ್ಲ, ತುಂಬಾ ಒಳ್ಳೇದು, ಬೋನ್ಸ್ಗೆಲ್ಲ ತುಂಬಾ ಒಳ್ಳೇದು. ಡೆಫಿನೆಟ್ಲಿ ಟ್ರೈ ಮಾಡಿ ಒಂದು ರೆಸಿಪಿ. ಸೊ ಈಗ ಇದನ್ನೆಲ್ಲ ನಾನು ಇದಕ್ಕೆ ಹಾಕೊಳ್ತೀನಿ. ನೋಡಿ ಕಲರ್ ನೋಡಿ ಹೇಗ್ ಬಂದಿದೆ ಬಾಳೆ ಹೂವಿಂದು. ಇನ್ನ ಸ್ವಲ್ಪ ನಾಳೆ ಇದ್ ಮಾಡುವಾಗ ಅಂದ್ರೆ ಫರ್ಮೆಂಟ್ ಆದ್ಮೇಲೆ ಮೇಲೆ ಒಂದ್ ಲೇಯರ್ ಇನ್ನೊಂದ್ ಸ್ವಲ್ಪ ಕಪ್ಪಗೆ ಬರ್ಬೋದಾ ಅಂತ, ಯಾಕಂದ್ರೆ ನಾನು ನೋಡಿದ ವಿಡಿಯೋಲಿ ಹಾಗೆ ಇತ್ತು. ಫಸ್ಟ್ ಟೈಮ್ ನಾನು ಇದು ಟ್ರೈ ಮಾಡ್ತಾ ಇರೋದು, ಬಟ್ ಸಖತ್ತಾಗಿ ಮಿಕ್ಸ್ ಆಗಿದೆ. ನಾಳೆ ಟೇಸ್ಟ್ ನೋಡ್ಬೇಕು, ದೋಸೆ ಹೇಗಾಗುತ್ತೆ ಅಂತ ನೋಡಿ ಹೇಳ್ತೀನಿ. ಆಬ್ವಿಯಸ್ಲಿ ಚೆನ್ನಾಗೇ ಆಗಿರುತ್ತೆ.
ಹೆಲ್ತ್ಗೂ ಕೂಡ ತುಂಬಾ ಒಳ್ಳೇದು, ಚೆನ್ನಾಗ್ ಆಗುತ್ತೆ. ಸೊ ಇದೆಲ್ಲ ಬೆಳೆದು ಹಾಕ್ತೀನಿ ಇವಾಗ ನಾನು. ಒಂದ್ ಸ್ವಲ್ಪ ಉಪ್ಪು ಹಾಕಿ ಕೂಡ ಮಿಕ್ಸ್ ಮಾಡ್ತೀನಿ. ಫಸ್ಟ್ ಇದನ್ನ ಹಾಕೊಳ್ತೀನಿ. ಎಸ್, ಫೈನಲಿ ಮಿಕ್ಕಿದ ಪಾತ್ರೆಗಳು ಅದು ಇದು ರುಬ್ಬಿತ್ತು, ನೆನ್ಸಿದ್ದು ಎಲ್ಲ ತೊಳೆದಿಟ್ಟೆ. ಸೊ ಇದು ಸ್ವಲ್ಪ ಹಳೆ ಅಕ್ಕಿ ಇದಾಯ್ತಾಯ್ತು. ಅವತ್ತಿಂದ ಅಲ್ಲಿ ಗುಡಲ್ ಅಲ್ಲಿತ್ತು, ಅಣ್ಣ ನನ್ ಲಿಸರ್ಡ್ ಓಡಾಡ್ತಿತ್ತಂತ ಅದನ್ನ ತೆಗೆದು ಇಲ್ಲಿಟ್ಟೆ. ಸೊ ಹಳೆ ಅಕ್ಕಿ ಆಯ್ತು, ತುಂಬಾ ದಿವಸ ಆಗಿದೆ, ಅದ್ರಲ್ಲಿ ನೋಡ್ಬೇಕೇನಾಗಿದೆ ಅಂತ ನಾಳೆ. So finally let's come back to our dosa batter. So ಇವಾಗ ಇದಕ್ಕೆ ಉಪ್ಪು ಹಾಕೋಣ. ಇದು ಸ್ವಲ್ಪ ಅರಿಶಿನ ಆಯ್ತಾ, ನಾನು ಅರಿಶಿನದ ಸ್ಪೂನ್ ಅಲ್ಲೇ ಇದು ಮಾಡಿದ್ದೆ ಅಷ್ಟೇ. ಸೊ ಈಗ ಉಪ್ಪು ಹಾಕೋಣ. ಇದು ಕಲ್ಲುಪ್ಪು ಯೂಸ್ ಮಾಡಿದ್ದೀನಲ್ಲ, ಕಲ್ಲುಪ್ಪನ್ನ ಪುಡಿ ಮಾಡಿರೋದಕ್ಕೆ ಆ ಥರ ಇದೆ. ಸೊ ನನ್ನ ಎಲ್ಲ ವಿಡಿಯೋಸ್ ಅಲ್ಲಿ ಹೇಳ್ತೀನಿ ನೋಡಿ ನೀವು ಏನಕ್ಕೆ ಅಂತ. ಓಕೆ, ಇಷ್ಟು ಹಾಕೋಣ ಈಗ. ಓಕೆ, ನಾವು ಇಷ್ಟು ಹಾಕೋಣ. ಟೈಮ್ ಬೇರೆ ಆಯ್ತು, ನಿದ್ದೆ ಬರ್ತಾ ಇದೆ. I think ಇಷ್ಟು ಸಾಕಾ ಅಂತ. ಇನ್ನ ಸೈಡ್ಗೆ ಏನಾದ್ರು ಮಾಡಿದ್ರೆ ಅದಕ್ಕೆ ಸ್ವಲ್ಪ ಹಾಕ್ತೀನಲ್ವಾ, ಸಾಕಾಗುತ್ತೆ. ಸ್ವಲ್ಪ ಉಪ್ಪು ಮೆತ್ಕೊಂಡಿತ್ತು ಅಂತ ನಾ ಹೀಗೆ ಮಾಡಕ್ ಹೋದೆ. ಮುಚ್ಚಿಟ್ಬಿಡೋಣ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರ್ ಬೇಕಿದ್ರೆ ಹಾಕೊಳ್ತೀನಿ. ಇದು ನಾಳೆಗೆ ಇನ್ನೂ ಕಪ್ಪಗಾಗೆ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ಆಯ್ತಾ. ಎಷ್ಟಂದ್ರೆ ಎಷ್ಟು ಚೆನ್ನಾಗಂದ್ರೆ ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಿದನ್ನ. ಸೊ ಫೈನಲಿ ನೋಡಿ, ಬಾಳೆ ಹೂವಿಂದು 3 ರೆಸಿಪಿ ಆಯ್ತು. ಮೊದಲನೇದಾಗಿ ಬಾಳೆ ಹೂವಿಂದು ದಾಲ್ ಮಾಡಿದೀನಿ. ಈಗ ರೈಸ್ ಮಾಡ್ಕೊಂಡಿದ್ದೆ ಇವತ್ತು. ಈಗ ಮೂರನೇದಾಗಿ ದೋಸೆ. ನೆಕ್ಸ್ಟ್ ಏನ್ ಮಾಡ್ತೀನಿ ತೋರಿಸ್ತೀನಿ. ಇನ್ನೂ ಸ್ವಲ್ಪ ಬಾಳೆ ಹೂ ಇದೆ. ಸೊ ಒಂದು ಬಾಳೆ ಹೂವಲ್ಲಿ ಎಷ್ಟು ರೆಸಿಪಿ ಆಗ್ತಾ ಇದೆ ನೋಡಿ ಸ್ನೇಹಿತರೆ. ಅದು ಆ ಬಾಳೆ ಹೂಗೆ ನಾನು ಎಷ್ಟು ಗೊತ್ತಾ, ಕಮ್ಮಿನೇ ಆಗಿದ್ ನಂಗೆ ಅದ್ ಒಂದು ಬಾಳೆ ಹೂಗೆ ಸುಮಾರು ಸತಿ ಆಯ್ತು ನನ್ಗೆ ಆಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಿದ್ದು. ರೇಟ್ ನಾನು ಇನ್ನ ನೆಕ್ಸ್ಟ್ ಯಾವ್ದಾದ್ರು ವಿಡಿಯೋಲಿ ಹೇಳ್ತೀನಿ, ಚೆಕ್ ಮಾಡ್ಬಿಟ್ಟು. ತುಂಬಾ ಕಮ್ಮಿಗೆ ಸಿಕ್ಕಿತ್ತು ಅದು ಬಾಳೆ ಹೂವು, ಎಷ್ಟು ದೊಡ್ಡ ಬಾಳೆ ಹೂವು. ಚೆನ್ನಾಗಿ ಮಿಕ್ಸ್ ಮಾಡ್ತಾರೆ. ಸಿಟಿಲಿರೋರ್ಗು ಸಿಗುತ್ತೆ, ಚೆಕ್ ಮಾಡಿ. ಇನ್ಸ್ಟಾಮಾರ್ಟು, ಬ್ಲಿಂಕಿಟ್ ಅಲ್ಲೆಲ್ಲ ಸಿಕ್ಕತ್ತೆ. ಕೆಲವು ಸತಿ ಸೋಲ್ಡ್ ಔಟ್ ಆಗಿರುತ್ತೆ, ನೋಡ್ಕೊಂಡು ತಗೊಳ್ಬೇಕು ನೀವು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದೀನಿ ನಾನು. ನೀರೇನ್ ಬೇಡ ಅನ್ಸ್ತಾ ಇದೆ ನಂಗೇನೋ.
ಒಂದ್ ತುಟ್ಟು ಹಾಕ್ತೀನಿ ಇಷ್ಟೇ, ಯಾಕಂದ್ರೆ ಮತ್ತೆ ಫರ್ಮೆಂಟ್ ಆಗುವಾಗ ದಪ್ಪ ಬರುತ್ತಲ್ಲ. ಇದಿಷ್ಟೇ ಇಷ್ಟು ನೀರು ಹಾಕ್ತೀನಿ ಅಷ್ಟೇ. ಉಪ್ಪು ಹಾಕಿದ್ದೀನಿ, ಒಂದ್ 2 ಸ್ಪೂನ್ ಅಷ್ಟು ನೀರ್ ಹಾಕಿದೆ ಅಷ್ಟೇ, 1 ಸ್ಪೂನ್ 2 ಸ್ಪೂನ್ ಅಷ್ಟು ನೀರ್ ಹಾಕಿದೆ ಅಷ್ಟೇ. ಈಗ ಆದಷ್ಟು ಕೈಯಲ್ಲೇ ಇದ್ ಮಾಡಿದ್ರೆ ಒಳ್ಳೆ ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ. ಸೊ ನಾರಿನಂಶ ಇರೋದ್ರಿಂದ ನೋಡಿ, ಇದೆಲ್ಲ ಆಲ್ರೆಡಿ ನಾರಿನಂಶ ಕಾಣ್ತಾ ಇದೆ. ನಾರಿನಂಶ ಇರೋದ್ರಿಂದ ತುಂಬಾ ಒಳ್ಳೇದು ಬೋನ್ಸ್, ಮೂಳೆಗಳಿಗೆ, ಹೆಣ್ಮಕ್ಳಿಗಂತೂ ಇದು ತುಂಬಾನೇ ಒಳ್ಳೇದು. ಏನಾದ್ರೂ ಕಿಡ್ನಿ ಸಮಸ್ಯೆ ಇದ್ರೆ ಎಲ್ಲ ಕೂಡ, ಹೊಟ್ಟೆ ಸಮಸ್ಯೆ ಇಲ್ಲ, ಯಾವಾಗ್ಲಾರು ಒಂದ್ಸತಿ ಈ ತರ ತಿಂಗ್ಳಿಗ್ ಒಂದ್ಸತಿ ಏನೋ 2 ತಿಂಗ್ಳಿಗ್ ಒಂದ್ಸತಿನೋ ಒಂದ್ ಈ ರೀತಿ ಮಾಡ್ಕೊಂಡ್ ತಿಂದ್ರೆ ಒಳ್ಳೇದು. ತುಂಬಾನು ತಿನ್ನಕ್ ಹೋಗ್ಬಾರ್ದು, ಯಾಕಂದ್ರೆ ಒಂದೊಂದು ಟೈಮ್ ಒಂದೊಂದು ಬಾಳೆದು ದಿಂಡಿದು ಯಾವ್ದಾದ್ರು ರೆಸಿಪಿ ಮಾಡ್ಬೋದು, ಬಾಳೆ ಹೂವಿಂದು ರೆಸಿಪಿ ಮಾಡ್ಬೋದು, ಹೀಗೆ ಒಂದೊಂದ್ ಟೈಮ್ ಒಂದೊಂದು ಮಾಡ್ಕೊಳ್ಬೋದು. ಅಥವಾ ತಿಂಗ್ಳಿಗೆ ಒಂದ್ಸತಿನೋ 3 ವಾರಕ್ಕೆ ಒಂದ್ಸತಿನೋ ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ. ರೆಗ್ಯುಲರ್ ಆಗಿ ದಿವಸ ಮಾಡ್ಕೊಳ್ಬಾರ್ದು ಅಷ್ಟೇ. ಅಂದ್ರೆ ಅಷ್ಟು ತೀರಾ ರೆಗ್ಯುಲರ್ ತಿನ್ಬಾರ್ದು ಬಾಳೆದು. ಯಾವ್ದೇ ಆದ್ರೆ ಅತಿ ಆದ್ರೆ ಒಳ್ಳೇದಲ್ಲ ಅಲ್ವಾ, ಯಾವ್ದೇ ಆದ್ರೂ. ಚೆನ್ನಾಗಿ ಮಿಕ್ಸ್ ಮಾಡಾಯ್ತು. ಇವಾಗ ಬಾಳೆ ಹೂವಿಂದು ದೋಸೆ ಕೂಡ ಬ್ಯಾಟರ್ ರೆಡಿ ಆಗಿದೆ. ಸೊ ಫೈನಲಿ ನಮ್ಮ ಬ್ಯಾಟರ್ ರೆಡಿ ಆಯ್ತು. ಮುಚ್ಚಿಟ್ಬಿಡೋಣ, ತೋರಿಸ್ತೀನಿ ಬನ್ನಿ. ಅದು ಎಲ್ಲ ಜಾರಿಕಾಯಿ ಒಳಗಿಟ್ಟೆ, ತೋರಿಸ್ತೀನಿ ಬನ್ನಿ. ಸ್ವಲ್ಪ ನೀಟಾಗಿ ಕಾಣ್ತಾ ಇದೆ ಇಲ್ಲಿ ಇವತ್ತು. ಎಸ್ ನೋಡಿ ಸ್ನೇಹಿತರೆ, ಎಷ್ಟು ನೀಟಾಗಿದೆ. ಮತ್ತೆ ನಾ ಇದಕ್ಕೇನು ಸೌಟ್ ಹಾಕಲ್ಲ. ಈಗ ನೋಡ್ಬೋದು ನೀವು, ಬ್ಯಾಟರ್ ತುಂಬಾ ಚೆನ್ನಾಗಿ ರೆಡಿ ಆಗಿದೆ ಆಯ್ತಾ. ಈ ಕನ್ಸಿಸ್ಟೆನ್ಸಿ ಇದ್ರೆ ಸಾಕು. ಮಾಮೂಲಿ ಇಡ್ಲಿ ದೋಸೆ ಕನ್ಸಿಸ್ಟೆನ್ಸಿ ಇರುತ್ತಲ್ಲ ಆ ತರ. ಸೊ ಇದನ್ನ ಇಡ್ಲಿ ಕೂಡ ಮಾಡ್ಬೋದು, ದೋಸೆ ಕೂಡ ಮಾಡ್ಬೋದು ಅನ್ಕೋತೀನಿ. ಯಾಕಂದ್ರೆ ಇಡ್ಲಿಗೆ ಅಕ್ಕಿ ಉದ್ದಿನ ಬೇಳೆ ಉಪಯೋಗಿಸ್ತೀವಲ್ಲ, ಅದೇ ತರನೇ ಜಸ್ಟ್ ಇದೊಂದು ಎಕ್ಸ್ಟ್ರಾ ಹಾಕಿದ್ ಬಾಳೆ ಹೂವು ಅಷ್ಟೇ ಬಿಟ್ರೆ ಬೇರೆ ಏನಿಲ್ಲ. ನನ್ಗನ್ಸೋ ಪ್ರಕಾರ ಇಡ್ಲಿ ಕೂಡ ಆಗುತ್ತೆ. ಟ್ರೈ ಮಾಡೋಣ, ಒಂದ್ ಟೈಮ್ ದೋಸೆ ಮಾಡ್ತೀನಿ ಬೆಳಿಗ್ಗೆ, ನೋಡೋಣ. ಇಡ್ಲಿ ಕೂಡ ಟ್ರೈ ಮಾಡುತ್ತೀನಿ, ಹೇಳ್ತೀನಿ ಹೇಗಾಯ್ತು ಅಂತ ನಿಮ್ಗೆ, ಓಕೆನಾ? ತೋರಿಸ್ತೀನಿ. ಸೊ ನನ್ಗಂತೂ ಯಾವಾಗ ಫುಲ್ ಅಡುಗೆ ಮನೆ ಕ್ಲೀನ್ ಮಾಡ್ತೀನಿ ಅನ್ಸ್ಬಿಟ್ಟಿದೆ. ಇದೊಂದು ಬಕೆಟ್ ಇಟ್ಕೊಂಡಿದ್ದೀನಿ, ಇಲ್ಲೊಂದು ಪುಟ್ಟದು ಕೋಡು ಮೇಲೆ ಹೋಗೋದಿತ್ತು, ಯಾಕೋ ನಂಗಂತೂ ಸೆಟ್ ಆಗಲ್ಲ. ಫಸ್ಟ್ ಇದೆಲ್ಲ ತೊಳಿಬೇಕಂತ ನಾನು ಇದನ್ನೆಲ್ಲ ಫಸ್ಟು ಇದೆಲ್ಲ ಹಾಕೊಂಡ್ಬಿಡ್ತೀನಿ. ನಾಳೆ ಬಿಸಿ ನೀರು ಹಾಕಿ ತೊಳಿಬೇಕು.
ಇದ್ರಲ್ಲಿ ಅವಾಗ ಗೊಜ್ಜು ಮಾಡಿದ್ದು ಅದೇನೋ ಹುಣಸೆ ಹಣ್ಣು ಗೊಜ್ಜು ಅಂತ, ಅದು ಎಷ್ಟೊಂದು ದಿವಸ ಫ್ರಿಜ್ ಇಟ್ಟು ಬೇಡ, ಅದು ಇನ್ನು ಶಾಂತ ಅವ್ರು ಬರವಾಗ ಮಾಡಿದ್ದದು. ಎಷ್ಟು ಹಿಂಗೆ ಹಾಕ್ಬಿಡ್ತೀನಿ. ಇದೆಲ್ಲ ಬಿಸಿನೀರು ಹಾಕಿ ತೊಳಿಬೇಕು. ಹೋದ್ರು ಫ್ರಿಜ್ ಅಲ್ಲಿ ಇಟ್ಟಿದ್ದಾಯ್ತಾ, ಅದು ಬಾಟ್ಲು ಫ್ರಿಜ್ ಅಲ್ಲಿ ಇಟ್ಟಿದ್ದೆ, ಇಲ್ಲೇ ಇತ್ತು ಅನ್ಕೋಬಿಡಿ. ಆಮೇಲೆ ಅದು ಗೊಜ್ಜು ಎಷ್ಟು ದಿವಸ ಇಟ್ಟು ತಿನ್ಬೋದಂತ ಮಾಡಿದ್ದು, ಮತ್ತೆ ತಿನ್ಲೇ ಇಲ್ಲ ಸ್ವಲ್ಪ. ಅದು ನೋಡಿ ಇಲ್ಲಿ ಲಿಸರ್ಡ್ ಸಣ್ಣದು ಕಾಣ್ತಾ ಕಾಣಲ್ಲ ನೋಡಿ, ಅದೇ ಅಲ್ಲಿ ಮೂಲೆಯಲ್ಲಿ. ಅದಕ್ಕೆ ಅರ್ಧ ನಾನು ಇದೆಲ್ಲ ತೆಗೆದ್ಬಿಡೋಣ ಅಂತ ಬಿಸಿನೀರು ಹಾಕಿ ತೊಳಿಬೇಕವೆಲ್ಲ. ಅದು ಚಿಕ್ಕದಿತ್ತಲ್ಲ, ಅದನ್ನ ನಾನು ಹೊಡೆದು ಆಚೆ ಹಾಕ್ಬಿಟ್ಟೆ ಸಿಟ್ಔಟ್ಗೆ. ಸುಮ್ಮನೆ ಮತ್ತೆ ಜಾಸ್ತಿ ಆಗುತ್ತೆ, ಅದೇ ಪ್ರಾಬ್ಲಮ್. ಒಂದಿದ್ರು ಕಷ್ಟ ಮನೆಯಲ್ಲಿ ಅವೆಲ್ಲ. ಇವಾಗ ನೀಟಾಗಿ ಇಲ್ಲಿ ಸೋಪ್ ಹಾಕಿ ನಾನು ಸ್ವಲ್ಪ ತೊಳಿತೇನೆ. ಇಲ್ಲಿ ಬ್ರಷ್ ಇದ್ರಲ್ಲೇ ತೊಳಿತೀನಿ. ಫಸ್ಟ್ ಒಂದ್ಸತಿ ಬರೀ ನೀರಲ್ಲಿ ತೊಳ್ಕೊಂಡ್ಬಿಟ್ಟು ಆಮೇಲೆ ಸೋಪಲ್ಲಿ ತೊಳೆಯೋಣ. ಸ್ವಲ್ಪ ಸೋಪ್ ಹಾಕೊಂಡ್ಬಿಡೋಣ ಹಿಂಗೆ.
ಸ್ವಲ್ಪ ಇದು ಕ್ಲೀನ್ ಮಾಡಿದ್ ಒಳ್ಳೇದಾಯ್ತು. ಸ್ವಲ್ಪ ನೀಟಾಯ್ತಪ್ಪ. ಸ್ವಲ್ಪ ನೋಡಂಗಾಯ್ತು, ಆದ್ರೂ ಇನ್ನೊಂದ್ ಸ್ವಲ್ಪ ನೀಟ್ ಮಾಡ್ಬೇಕು ಸದ್ಯಕ್ಕಿರಲಿ. ಸೊ ಇದು ಹಸಿ ಕಸ ಇದೆ, ಹಸಿ ಕಸ ನಾಳೆ ಹಾಕೋಣ. ನೋಡಿ, ಇದು ಕೂಡ ಎಣ್ಣೆ ಜಿಡ್ಡು, ಅದೆಲ್ಲ ಬಿಸಿನೀರ್ ಹಾಕಿ ತೊಳಿಬೇಕು. ಇಷ್ಟ ಆಯ್ತು ಕತೆ. ದಿವಸ ಮಾಡ್ಕೊಂಡ್ಬಿಟ್ರೆ ಇದಾಗತ್ತೆ. ಇನ್ನೊಂದ್ ದಿವಸ ಈಗ ಅದೆಲ್ಲ ಮಾಡ್ಬೇಕು, ಅದು ಯಾವಾಗ ಮಾಡ್ತಾರೋ ಮಾಡೋವರೆಗೂ ಸಮಾಧಾನ ಇರಲ್ಲ ನಂಗೆ. ವಿಡಿಯೋ ಎಡಿಟಿಂಗ್ ಮಾಡ್ಕೊಂಡು, ಅಡ್ಗೆ ಮಾಡ್ಕೊಂಡು, ರೆಸ್ಟ್ ಮಾಡ್ಕೊಂಡು ಎಲ್ಲ ಒಂದೇ ದಿವಸ ಮಾಡೋದು ಕಷ್ಟ ಇದೆ. ಸೊ ಇಲ್ಲಂತೂ ಪರ್ಕೆ ಇಟ್ಟಿರ್ತೀನಿ ಯಾವಾಗ್ಲೂ, ಯಾಕಂದ್ರೆ ಅದು ಇದು ಹುಳ ಹುಪ್ಟ ಇದ್ರೆ ಇದಾಗತ್ತೆ ಅಂತ. ಇದು ಪೈಪ್ ಬಂದಿಲ್ಲ ಇದೆ, ಇದೊಂದ್ ಸಿಟ್ ಔಟ್ ಅಲ್ಲಿ ಹಾಕ್ಬಿಡ್ಬೇಕು. ಏನಕ್ಕೆ ಇದು ಸುಮ್ನೆ, ಅಥವಾ ಇಲ್ಲಿ ಎಲ್ಲಾದ್ರೂ ಇಡ್ಬೇಕು, ಇಲ್ಲಿ ಎಲ್ಲಾದ್ರೂ ಇಟ್ಟಿರ್ತೇನೆ.
ಸೊ ಇರೋದ್ರಲ್ಲಿ ನೀಟ್ ಮಾಡ್ಕೊಳ್ಬೇಕಪ್ಪ, ಇಲ್ಲ ಅಂದ್ರೆ ಅದು ಇದು ಬರುತ್ತೆ ಸುಮ್ಮನೆ. ನೋಡಿ, ಇದೊಂದು ಎಣ್ಣೆದಿದೆ, ಇದೆಲ್ಲ ತೊಳಿಬೇಕು, ಬಿಸಿನೀರ್ಗೆ ಹಾಕಿ. ಇದು ಸ್ವಲ್ಪ ಇದೆ, ಎಲ್ಲ ತೊಳೆಯಂತದ್ದೆ. ಇಷ್ಟು ಒಣ ಕಸ ತೆಗೆದು ನಾನು ಇದ್ರ ಆಚೆನೆ ಹಾಕ್ಬಿಡ್ತೀನಿ, ಸಿಟೌಟಲ್ಲಿ ಇಡ್ತೀನಿ ಇದು ಒಣ ಕಸ, ಸರಿ ಹೋಗುತ್ತೆ. ಸ್ನೇಹಿತರೆ, ಇದ್ರಲ್ಲಿ ಜೀರಿಗೆ ನೀರಿತ್ತಲ್ಲ ಅದು ಕೂಡ ಹಾಕೊಂಡ್ಬಿಟ್ಟೆ, ಒಟ್ಟಿಗೆ ಕುಡಿಯಕ್ಕಾಗುತ್ತೆ ಅಂತ ಹೇಳಿ. ಸೊ ಇದಿಷ್ಟು ಹೀಗೆ ಇಟ್ಟಿದ್ದೀನಿ. ಮತ್ತೆ ಇದಕ್ಕೊಂದು ಬಟ್ಟೆ ಹೊದಿಸ್ಬಿಟ್ಟೆ. ಇದು ಅವಾಗ ಹಾಕೋತಾ ಇದೊಂದು ಟಾಪ್ ಹಾಳಾಗಿ ತುಂಬಾ ಹಳೇದದು. ಸೊ ಅದು ಹೊದಿಸಿದೀನಿ. ಹರಿದಿದೆ ಆಯ್ತಾ ಅದು, ಅದ್ ನೋಡಕ್ ಕಾಣ್ತಿದೆ, ಬಟ್ ಬೇರೆ ತರಾನೇ ಇದೆ ಅದು. ಸೊ ಆಯ್ತು, ಇದಿಷ್ಟು ನೋಡಿ ಕತೆ ನಂದು. ಇಷ್ಟು ನೀಟಾಗಿದೆ ಈಗ. ಸ್ವಲ್ಪ ಇಲ್ಲೂ ನೀಟಾಯ್ತು. ಇನ್ನೇನಿದ್ರು ಆ ಕಡೆ ಕೂಡ ಯಾವಾಗ್ಲೂ ಹೇಳ್ತೀನಲ್ಲ, ಅದೊಂದು ಮತ್ತೆ ಇದೊಂದು ನೀಟ್ ಮಾಡ್ಬೇಕು. ನೋಡೋಣ ಯಾವಾಗ ಆಗುತ್ತೆ ಅಂತ. ಅಲ್ಲೊಂದಷ್ಟಿದೆ, ನೋಡ್ಬೇಕು. ಅವೆಲ್ಲ ಬೇಡದೇ ಇರೋದೆಲ್ಲ ನೋಡ್ಕೊಂಡು ಬಿಸಾಕ್ಬೇಕು, ಬೇಕಾಗಿರೋದು ಇಟ್ಕೋಬೇಕು. ಜೊತೆಗೆ ಇಲ್ಲೊಂದು ತಟ್ಟೆ ಇಟ್ಬಿಟ್ಟಿದ್ದೀನಿ, ಯಾಕಂದ್ರೆ ಉಬ್ಬುತ್ತಲ್ವಾ ಅಂತ. ಏನೋ ಉಬ್ಬು ಚೆಲ್ಲಷ್ಟೇನಾಗಲ್ಲ, ಇಲ್ಲಿ ಸೇಫ್ಟಿಗೆ ಅಂತ ಹೇಳಿ ಒಂದು ತಟ್ಟೆ ಇಟ್ಬಿಟ್ಟಿದ್ದೀನಿ. ಸೊ ಅಷ್ಟು ಸ್ನೇಹಿತರೆ, ಇವತ್ತಿನ ಕತೆ ಮುಗೀತಿಲ್ಲಿ, ಅಡುಗೆ ಮನೇಲಿ ಮುಗೀತು.